ಹಲೋ ವ್ಯೂವರ್ಸ್, ಎಲ್ಲರಿಗೂ ನಮಸ್ಕಾರ. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, thank you, thank you, thank you. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈ ಮುಂದಿನ ಬರಲಿರುವ ವಾರದಲ್ಲಿ ನಿಮ್ಮ ಏಂಜಲ್ಸು ಮತ್ತು ನಿಮ್ಮ ಇಷ್ಟ ದೇವರು ಯೂನಿವರ್ಸು ನಿಮಗೆ ಏನು ಮೆಸೇಜ್ ಕೊಡ್ತಿದ್ದಾರೆ ಅಂತ ನೋಡೋಣ. ಇದು ಟೈಮ್ಲೆಸ್ ರೀಡಿಂಗು. ಈ ಮೆಸೇಜ್ ನಿಮಗೆ ಯಾವತ್ತು ಬರುತ್ತೆ ಅಂದಿನಿಂದ ಮುಂಬರುವ ಒಂದು ವಾರದ ತನಕ ಈ ಮೆಸೇಜು ನಿಮಗೆ ಸಿಗತ್ತೆ. So claim the energy. ಬನ್ನಿ ಹಾಗಿದ್ರೆ ಫಸ್ಟು ಏಂಜಲ್ಸ್ ಏನು ಹೇಳ್ತಿದ್ದಾರೆ ಅಂತ ನೋಡೋಣ. Ask for help from others. ಇಲ್ಲಿ ಯಾರಿಗೂ ಸಹಾಯದ ಅವಶ್ಯಕತೆ ಇದೆ, ಆದರೆ ನೀವು ಬೇರೆಯವ್ರನ್ನ ಕೇಳೋದು ಹೇಗೆ, ಅಥವಾ ನಿಮ್ಮ ಸ್ವಾಭಿಮಾನ ಅಡ್ಡ ಬರ್ತಾ ಇರಬಹುದು. ಅದನ್ನು ಪಕ್ಕಕ್ಕಿಟ್ಟು ನೀವು ಯೂನಿವರ್ಸಿಂದ ಬೇರೆಯವ್ರನ್ನ ಕೇಳೋದಕ್ಕೆ ನಿಮಗೆ ಸಂಕೋಚ ಆಯಿತು ಅಂದರೆ, ಯೂನಿವರ್ಸ್ಗೆ ನನಗೆ ಈ ಥರ ಅವಶ್ಯಕತೆ ಇದೆ, ಸಹಾಯದ ಅವಶ್ಯಕತೆ ಇದೆ, ನೀವು ಯಾರನ್ನಾದರೂ ಕಳಿಸಿ ಪಾಸಿಟಿವ್ ಆಗಿ ನನಗೆ ಸಹಾಯ ಮಾಡೋ ಅಂತಹ ವ್ಯಕ್ತಿಯನ್ನು ಕಳಿಸಿ, ಅಥವಾ ನೀವೇ ಆದರೂ ನನಗೆ ಸಹಾಯ ಮಾಡಿ ಅಂತ ಹೇಳಿ ಯೂನಿವರ್ಸ್ಗೆ ನೀವು ಒಂದು ಮೆಸೇಜ್ ಕೊಟ್ಟರೆ ಸಾಕು. ನಿಮ್ಮ ಮುಂದೆ ನಿಮಗೇನು ಪರಿಸ್ಥಿತಿ ಇದೆಯಲ್ಲ, ಆ ಪರಿಸ್ಥಿತಿಗೆ ಸಹಾಯ ಮಾಡೋದಕ್ಕೆ ಯೂನಿವರ್ಸ್ ಮತ್ತು ಏಂಜಲ್ಸು ರೆಡಿ ಇದ್ದಾರೆ. So ask for the help. ಬೇರೆಯವ್ರನ್ನ ಎಲ್ಲ ನಾವೇ ಮಾಡಬೇಕು ಅಂತ ಏನಿಲ್ಲ, ಮತ್ತು ಇದು ಬರ್ಡನ್ ಕೂಡ ಆಗ್ತಾ ಇದೆ ನಿಮಗೆ. ಸಹಾಯ ಕೇಳೋದ್ರಲ್ಲಿ ಏನೂ ಅವಮಾನ ಇಲ್ಲ. ಹಾಗಾಗಿ ನಿಮ್ಮ ಪ್ರೀತಿ ಪಾತ್ರರಿಂದ ಅಥವಾ ಏಂಜಲ್ಸಿಂದ, ಯೂನಿವರ್ಸಿಂದ ನೀವು ಸಹಾಯವನ್ನು ಕೇಳಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. This situation will improve. ಈಗೇನು ನೀವು ಬರ್ಡನ್ ಫೀಲ್ ಮಾಡ್ತಾ ಇದ್ದೀರಾ, ಗೊಂದಲದಲ್ಲಿದ್ದೀರಾ ಅಥವಾ ಏನೋ ಸಮಸ್ಯೆಯಲ್ಲಿದ್ದೀರಲ್ವಾ, ಅದು ಹೀಗೆ ಇರೋದಿಲ್ಲ. ಸೊ ಅಲ್ಲಿ ಆಸ್ಕ್ ಫಾರ್ the help ಅಂತ ಬಂತಲ್ವ, ಸೊ ನೀವು ಯಾರದ್ದಾದರೂ ಸಹಾಯ ಕೇಳಿದ್ರೆ ಎಲ್ಲಿ ಆ ಪರಿಸ್ಥಿತಿ ಇಂಪ್ರೂವ್ ಆಗುತ್ತೆ. ಮತ್ತು ಇಲ್ಲಿ ನೋಡಿ ಫಿಶ್ಶು, ಇದು ಫಿಶ್ ಅಬಂಡೆನ್ಸನ್ನು ಸೂಚಿಸುತ್ತೆ. ಮೇ ಬಿ ಇಲ್ಲಿರೋ ಯಾರಿಗೋ ಅಮೌಂಟಿಗೆ ಸಂಬಂಧಪಟ್ಟಂಗೆ ಪ್ರಾಬ್ಲಮ್ ಇರಬೇಕು ಅಂತ ಮೆಸೇಜ್ ಚಾನಲ್ ಆಗ್ತಾಯಿದೆ. ಸೊ ಇಲ್ಲಿ ಫಿಶ್ ಇರೋದು ಅಬಂಡೆನ್ಸ್ನ ತೋರಿಸುತ್ತೆ. ಹಾಗಾಗಿ ನಿಮಗೆ ಸಹಾಯದ ಅವಶ್ಯಕತೆ ಇದೆ ಇದ್ದರೆ ಖಂಡಿತ ನೀವು ಸಹಾಯನ ಕೇಳಬಹುದು. ನೀವು ಏಂಜಲ್ಸ್ನ ಪ್ರೇ ಮಾಡೋದು, ಕನೆಕ್ಟ್ ಮಾಡೋದು ಹೇಗೆ ಅಂದರೆ, ನಿಮ್ಗೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಸಮಸ್ಯೆ ಇದ್ದರೆ ಆರ್ಕೇಂಜಲ್ಸ್ ಆಫ್ ಹೆಲ್ತ್ ಅಂತ ಹೇಳಿ 3 ಟೈಮ್ಸ್ ಕಾಲ್ ಮಾಡಿ ಅವರು ಕನೆಕ್ಟ್ ಆಗ್ತಾರೆ, ನಿಮಗೆ ಫೀಲ್ ಆಗತ್ತೆ. ಒಂದು ಕ್ಯಾಂಡಲ್ ಹಚ್ಚಿಡಿ, ಮತ್ತು ನಿಮ್ಮ ಪರ್ಫ್ಯೂಮ್ ಇದ್ದರೆ ಪರ್ಫ್ಯೂಮ್ನ ನೀವು ಎಲ್ಲಿ ಕೂತ್ಕೋತೀರ ಮೆಡಿಟೇಷನ್ ಮಾಡೋಕ್ಕೆ ಪರ್ಫ್ಯೂಮನ್ನು ಹಾಕಿ, I call upon archangels of health, please come, please come, please come ಅಂತ ಹೇಳಿ ನಿಮ್ಗೆ ಏನು ಅವಶ್ಯಕತೆ ಇದೆ ಅದನ್ನು ಅವ್ರ ಹತ್ರ ಹೇಳ್ಕೊಂಡ್ರೆ ನಿಮಗೆ ಆನ್ಸರ್ ಸಿಗ್ತಾ ಹೋಗುತ್ತೆ. ಆ ಪ್ರೆಸೆನ್ಸ್ ಕೂಡ ನಿಮಗೆ ಮೊದಲನೇ ಸರಿನೇ ನೀವು ಫೀಲ್ ಮಾಡ್ತೀರಾ. ನೀವು ಸ್ವಲ್ಪ ಸೆನ್ಸಬಲ್ ಆಗಬೇಕು. ಅಂದರೆ ನಿಮ್ಮ ಸುತ್ತ ಏನಾಗ್ತಾ ಇದೆ ಅದನ್ನು ಗುರುತಿಸುವಂತಹ ಒಂದು ಮನಸ್ಸು ನಿಮಗೆ ಇರಬೇಕಷ್ಟೆ. ಸೊ ನೀವು ಸಹಾಯ ತಗೊಳ್ಳೋದ್ರಲ್ಲಾಗಲಿ ಬೇರೆಯವ್ರನ್ನ ಕೇಳೋದ್ರಲ್ಲಾಗಲಿ ಅವಮಾನ ಪಟ್ಕೋಬೇಡಿ. ನೀವು ಕೇಳಿದಾಗ ಬೇರೆಯವ್ರನ್ನ ನಿಮ್ಮ ಪರಿಸ್ಥಿತಿ ಖಂಡಿತ ಇಂಪ್ರೂವ್ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಟ್ರಸ್ಟ್. ಸೊ ನಂಬ್ತಾ ಇಲ್ಲ ನೀವು, ನಿಮ್ಮನ್ನೇ ನೀವು ನಂಬ್ತಾ ಇಲ್ಲ. ಸೊ ಯಾವಾಗ ನಮ್ಮ ಬಗ್ಗೆ ನಮಗೆ ನಂಬಿಕೆ ಇರಲ್ಲ, ಆಗ ನಾವು ಬೇರೆ ಯಾರನ್ನು ಕೂಡ ನಂಬೋದಿಲ್ಲ. ಯಾಕಂದರೆ ನಿಮ್ಮ ಸುತ್ತಮುತ್ತ ಇರುವಂತಹ ಪ್ರಪಂಚ ನಿಮ್ಮದೇ ಆದ ಪ್ರತಿಬಿಂಬ. ನಾವೇನು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಾಗಿರ್ಬೋದು, ನಮ್ಮ ಕಾನ್ಷಿಯಸ್ ಮೈಂಡಲ್ಲಾಗಿರ್ಬಹುದು, ನಾವೇನು ಯೋಚನೆ ಮಾಡ್ತೀವಿ ಅದಕ್ಕೆ ತಕ್ಕಂತೆ ನಮ್ಮ ಸುತ್ತ ನಮ್ಮ ಪರಿಸರ ನಿರ್ಮಾಣ ಆಗುತ್ತೆ. This is true. So ಹಾಗಾಗಿ ನಿಮ್ಮನ್ನು ನೀವು ಮೊದಲು ನಂಬಿ, ನಿಮ್ಮ ಸೆಲ್ಫ್ ಲವ್, ನಿಮ್ಮನ್ನು ನೀವು ಪ್ರೀತಿ ಮಾಡಿ. ಆಗ ನಿಮಗೂ ಕೂಡ ಬೇರೆಯವರಿಂದ ಪ್ರೀತಿ ಸಿಗತ್ತೆ, ನಂಬಿಕೆನೂ ಸಿಗತ್ತೆ. ಹಾಗಾಗಿ ಟ್ರಸ್ಟ್ your self. ನಿಮ್ಮಲ್ಲೇ ಆ ಪೊಟೆನ್ಷಿಯಾಲಿಟಿ ಇದೆ. Connect with the angels. ನೀವು ನಿಮ್ಮನ್ನು ಟ್ರಸ್ಟ್ ಮಾಡಿ ಬೇರೆಯವ್ರ ಹತ್ರ ಹೋದಾಗ ಏನಾಗುತ್ತೆ, ಅಲ್ಲಿ ನಿಮ್ಗೇನು ರೆಸ್ಪೆಕ್ಟ್ ಸಿಗಬೇಕಲ್ಲ ಅದು ಸಿಗತ್ತೆ. ಸೊ ಬನ್ನಿ, ಇಲ್ಲಿ ಈ ಕಾರ್ಡನ್ನು ನಾನು ಟೈಮ್ ಆಗುತ್ತೆ ಅಂತ ಹೇಳಿ ಮೊದಲೇ ಸೆಲೆಕ್ಟ್ ಮಾಡಿ ಶಫಲ್ ಮಾಡೇ ಇಟ್ಟಿದ್ದು. ಸೊ ಅದರಲ್ಲಿ ಮೊದಲಿಗೆ ಬಂದಿದ್ದು ವರಾಹಸ್ವಾಮಿ, ಭೂಮಂಡಲ ಅಧಿಪತಿ. ಸೊ ಇಲ್ಲಿ ಯಾರಾದರೂ ಭೂಮಿಗೆ ಸಂಬಂಧಪಟ್ಟಂಗೆ ಭೂಮಿ ತಗೋಬೇಕು ಅಂತನೋ ಅಥವಾ ಭೂಮಿಗೆ ಸಂಬಂಧಪಟ್ಟಂತೆ ಏನಾದರೂ ಕೋರ್ಟ್ ಕೇಸಸ್ ನಡೀತಾ ಇದ್ದರೆ ಇಲ್ಲಿ ವರಾಹಸ್ವಾಮಿ ದೇವಸ್ಥಾನ ನಿಮಗೆ ಹತ್ತಿರದಲ್ಲಿದ್ದರೆ ಅಲ್ಲಿಗೆ ಹೋಗಿ ಬಂದರೆ ಜಯ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಹೋಗಿ ಬನ್ನಿ. ಮತ್ತು ಯಾರಾದರೂ ಭೂಮಿ ಕೊಂಡ್ಕೋಬೇಕು ಅಂತ ಅಂತಿದ್ರೆ ಖಂಡಿತ ನಿಮಗೆ ಇದರಲ್ಲಿ ಪಾಸಿಟಿವ್ ರಿಸಲ್ಟ್ ಬರುತ್ತೆ. ನೀವು ಈ ಅದು ತೊಗೊಳಕ್ಕಾಗಲ್ಲ ಅನ್ನೋ ಮನಸ್ಸಿದ್ರೂ ಕೂಡ ದಿಢೀರ್ ಅನ್ನೋ ಹಾಗೆ ಪರಿಸ್ಥಿತಿಗಳು ಕೂಡ ಬಂದು ನಿಮಗೆ ಅದನ್ನು ತಗೊಳ್ಳೋವಂತಹ ಚಾನ್ಸಸ್ ಕೂಡ ಇಲ್ಲಿ ಇದೆ. ಹಾಗಾಗಿ ಯಾವುದಾದ್ರೂ ನಿಮಗೆ ನಿಮ್ಮ ಮುಂದೆ ಆಫರ್ ಬಂದರೆ ಹಿಂದೇಟು ಹಾಕ್ಬೇಡಿ, ಮುಂದೆ ಹೋಗಿ. ಹಾಗೂ ಇಲ್ಲಿ ಕಮಲ ಹೂವನ್ನು ಇಟ್ಕೊಂಡಿರೋದ್ರಿಂದ ಸೊ ಲಕ್ಷ್ಮೀ ಕೃಪೆನೂ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಯಾರಾದರೂ ಇಲ್ಲಿ ಭಯ ಪಡ್ತಾ ಇದ್ದರೆ, ನಿಮ್ಮ ಕುಟುಂಬದ ಬಗ್ಗೆ ಆಗಲಿ ಅಥವಾ ನಿಮ್ಮ ಬಗ್ಗೆ ಆಗಲಿ ಭಯ ಪಡ್ತಾ ಇದ್ದರೆ ಇಲ್ಲಿ ಭಯ ಪಡೋ ಅವಶ್ಯಕತೆ ಇಲ್ಲ. ಇಲ್ಲಿ ವರಾಹಸ್ವಾಮಿ ನಿಮಗೆ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಮತ್ತು ನಿಮಗೆ ಬುದ್ಧಿವಂತಿಕೆ ಬರ್ತಾ ಇದೆ. ಯಾವ ಸಂದರ್ಭದಲ್ಲಿ ಹೇಗೆ ರಿಯಾಕ್ಟ್ ಮಾಡಬೇಕು, ಯಾವ ತೀರ್ಮಾನ ತಗೋಬೇಕು ಅನ್ನೋಂತಹ ಒಂದು ಬುದ್ಧಿವಂತಿಕೆ ಇಲ್ಲಿ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಎಷ್ಟು ದಿನ ಕನ್ಫ್ಯೂಷನಲ್ಲಿ ಇರಬಹುದು ಅಥವಾ ಕರೆಕ್ಟಾಗಿ ನೀವು ಡಿಸಿಷನ್ ತಗೋತಾ ಇಲ್ಲ ಅನ್ನೋ ಫೀಲಿಂಗ್ ನಿಮಗೆ ಇರಬಹುದು, ಆ ಒಂದು ಗಿಲ್ಟ್ ಇರ್ಬೋದು. ಸೊ ಇಲ್ಲಿ ವರಾಹಸ್ವಾಮಿ ನಿಮ್ಮನ್ನ ಆ ಗಿಲ್ಟಿಂದ ಹೊರಗಡೆ ತೊಗೊಂಬಂದು ಇಂಟೆಲಿಜೆನ್ಸ್ನ ಕೊಡ್ತಾ ಇದ್ದಾರೆ. ಮತ್ತು ನಿಮ್ಮಲ್ಲಿರೋ ಅಂತಹ ಗೊತ್ತಿಲ್ಲ ಇಲ್ಲಿ ಯಾರಿಗ ಆ ಥರ ಆಗಿದೆ ಅಂತ. ನಿಮ್ಮಲ್ಲಿ ನಿಮ್ಮ ಸುತ್ತಮುತ್ತ ಇರೋವಂತಹ ನೆಗೆಟಿವಿಟಿ ಯಾರೋ ಕ್ರಿಯೇಟ್ ಮಾಡಿ ಬಿಟ್ಟಿದ್ದಾರೆ. ಸೊ ಅದರಿಂದ ನಿಮ್ಮನ್ನು ಇಲ್ಲಿ ವರಾಹಸ್ವಾಮಿ ಕಾಪಾಡ್ತಾ ಇದ್ದಾರೆ. ಆ ಡಾರ್ಕ್ನೆಸ್ನಿಂದ, ಆ ಒಂದು ದುಷ್ಟ ಶಕ್ತಿಯಿಂದ, ಆ ಭಯದಿಂದ ನಿಮಗೆ ಮುಕ್ತಿ ಸಿಗ್ತಾ ಇದೆ. ಸೊ ಎನರ್ಜಿನ ಮೆಸೇಜಲ್ಲಿ, ಕಾಮೆಂಟಲ್ಲಿ ಕ್ಲೇಮ್ ಮಾಡೋದನ್ನು ಮರಿಬೇಡಿ. ನಿಮಗೆ ಇಲ್ಲಿ ವರಾಹಸ್ವಾಮಿಯಿಂದ ಪ್ರೊಟೆಕ್ಷನ್ ಸಿಗ್ತಾ ಇದೆ, ಭಯದಿಂದ ಮುಕ್ತಿ ಸಿಗ್ತಾ ಇದೆ, ಜೊತೆಗೆ ಭೂಮಿಯನ್ನು ತೆಗೆದುಕೊಳ್ಳುವಂತಹ ಅವಕಾಶ ಕೂಡ ಇಲ್ಲಿ ಸಿಗ್ತಾ ಇದೆ. ನೆಕ್ಸ್ಟು ಲಾರ್ಡ್ ಕಪಿಲ. ಇವರು ಜ್ಞಾನಕ್ಕೆ ಮತ್ತು ದೇವರನ್ನು ಅನ್ಕಂಡೀಷನಲ್ ಆಗಿ ಪೂಜಿಸಿದಂತಹ ಮಹನೀಯರು. ಇಲ್ಲಿ ಸೈಂಟಿಫಿಕ್ ನಾಲೆಡ್ಜನ್ನು ಇಲ್ಲಿ ಇವ್ರ ಮೂಲಕ ಯೂನಿವರ್ಸ್ ನಿಮಗೆ ಕೊಡ್ತಾ ಇದೆ. ಮತ್ತು ನಿಮ್ಮನ್ನು ಯಾರಾದರೂ ಕಳೆದ ಕಾರ್ಡಲ್ಲಿ ಬಂದಿದ್ದು ಕೂಡ ಇದರಲ್ಲೂ ಮತ್ತೆ ರಿಪೀಟ್ ಆಗ್ತಾಯಿದೆ. ಯಾರಾದರೂ ನಿಮ್ಮನ್ನು ಡಿಸ್ಕ್ರಿಮಿನೇಟ್ ಮಾಡ್ತಾಯಿದ್ರೆ, ನೀವು ಮಾಡೋ ಪ್ರತಿ ಕೆಲಸನೂ ಅಳಿತಾ ಇದ್ದರೆ, ಅಂದರೆ ಏನೆಷ್ಟೇ ಚೆನ್ನಾಗಿ ಮಾಡಿದ್ರು ಕೂಡ ನಿಮ್ಗೆ ಅಪ್ರಿಷಿಯೇಷನ್ ಸಿಗ್ತಾ ಇಲ್ಲ ಅಂತಂದರೆ ಇಲ್ಲಿ ನಿಮಗೆ ಇನ್ನು ಮುಂದೆ ಆ ಒಂದು ಎನರ್ಜಿಯಿಂದ ನಿಮ್ಮನ್ನು ಹೊರಗಡೆ ತೊಗೊಂಬರ್ತಾ ಇದ್ದಾರೆ. ಮತ್ತು ದೇವರನ್ನು ಸ್ಪಿರಿಚುಯಾಲಿಟಿನಲ್ಲಿ ನೀವು ಮುಂದುವರಿಯೋದಕ್ಕೆ ಅವಕಾಶ ಸಿಗ್ತಾ ಇದೆ. ಆ ಮೆಸೇಜಸ್ ಏನು ಯೂನಿವರ್ಸಿಂದ ಬರ್ತಾ ಇದೆ ನಿಮಗೆ ಇಷ್ಟು ದಿನ ಅದನ್ನು ಗಮನಿಸ್ತಾ ಇರಲಿಲ್ಲ. ಇನ್ನು ಮುಂದೆ ಬರೋಂತಹ ಮೆಸೇಜಸ್ಸನ್ನು ನೀವು ಓದಬಲ್ರಿ ಅಂದರೆ ನಿಮ್ಮ ಇಂಟ್ಯೂಷನ್ಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ಮತ್ತು ನಿಮಗೆ ಕೆಲವರು ಸ್ಪಿರಿಚುಯಾಲಿಟಿನಲ್ಲಿದ್ದು ಮೋಕ್ಷಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಾ ಇರಬಹುದು, ನಾಮಜಪ ಮಾಡ್ತಾ ಇರಬಹುದು, ಅವರಿಗೆ ಇಲ್ಲಿ ಮೋಕ್ಷ ಸಿಗುತ್ತೆ. ಇನ್ನು ಕೆಲವರು ಈ ಜನ್ಮದಲ್ಲಿ ಮೋಕ್ಷವನ್ನು ಪಡೀಲಿಕ್ಕೋಸ್ಕರನೇ ಹಳೆಯ ಜನ್ಮದ ಕರ್ಮಗಳನ್ನೆಲ್ಲ ಬಿಟ್ಟು ಈ ಜನ್ಮದಲ್ಲಿ ದೇವರ ಧ್ಯಾನ ಮಾಡಿ ಮೋಕ್ಷವನ್ನು ಪಡೀಲಿಕ್ಕೆ ಅಂತಲೇ ಕೆಲವರು ಹುಟ್ಟು ಬಂದಿದ್ದೀರಾ. ಸೊ ಹಾಗಾಗಿ ಇಲ್ಲಿ ಮೋಕ್ಷ ಸಿಗುತ್ತೆ ಅಂತ ಹೇಳಿ ಈ ಕಾರ್ಡ್ನ ಮೂಲಕ ಅಫರ್ಮ್ ಮಾಡ್ತಾ ಇದ್ದಾರೆ. ಮತ್ತು ನಿಮಗೆ ನಾಲೆಡ್ಜು ಸಿಗತ್ತೆ, ಮತ್ತು ಜಗತ್ತಿನ ಮೆಟೀರಿಯಲ್ ಎಲಿಮೆಂಟ್ಸು ನಿಮಗೆ ಸಿಗ್ತಾ ಇದೆ, ಪ್ಲೆಷರ್ ಸಿಗ್ತಾ ಇದೆ. ಯಾವುದಾದ್ರೂ ವಸ್ತುನ ಕೊಂಡ್ಕೋಬೇಕು ಅಂತ ತುಂಬ ದಿವಸಗಳಿಂದ ನೀವೇನಾದರೂ ಕಾಯ್ತಾ ಇದ್ದರೆ ಈ ವಾರದಲ್ಲಿ ಅದು ನಿಮಗೆ ಕೈಗೂಡಬಹುದು. ಸೊ ನೆಕ್ಸ್ಟ್ ಕಾಲಿಮಾ, ಇವರು ಗಾಡೆಸ್ ಆಫ್ ಡಿಸ್ಟ್ರಕ್ಷನ್. ಇವರು ಬಂದಿರೋದು, ಇವರು ಏನು ಹೇಳ್ತಾ ಇದ್ದಾರೆ ಅಂದರೆ ನಿಮಗೆ ಪ್ಯೂರಿಫಿಕೇಷನ್ ಆಗ್ತಾ ಇದೆ, ನಿಮ್ಮ ಕುಂಡಲಿನಿ ಎನರ್ಜಿ ಜಾಗೃತ ಆಗ್ತಾ ಇದೆ. ಮತ್ತು ಕಾಳಿ ಮಾತಾ ಪ್ರೊಟೆಕ್ಷನ್ ನಿಮಗೆ ಈ ಮೂಲಕ ಸಿಗ್ತಾ ಇದೆ. ಯಾವುದಕ್ಕೂ ಹೆದರೋ ಅವಶ್ಯಕತೆ ಇಲ್ಲ. ನೀವು ಯಾರ್ಯಾರೆಲ್ಲ ನಿಮ್ಮನ್ನು ಕೆಳಗಡೆ ತುಳಿಬೇಕು ಅಂತ ಅಥವಾ ದುಷ್ಟಶಕ್ತಿಯನ್ನು, ಇದು ಎರಡನೇ ಸರಿ ಈ ಮೆಸೇಜ್ ಚಾನಲ್ ಆಗ್ತಾ ಇರೋದು, ಗೊತ್ತಿಲ್ಲ ಯಾರಿಗೆ ಅದು ಯಾರು ಕ್ರಿಯೇಟ್ ಮಾಡಿ ನಿಮ್ಮ ಹತ್ರ ಕಳಿಸಿದ್ದಾರೆ ಅಂತ. ಸೊ ಅದು ಬ್ಯಾಕ್ ಫೈರ್ ಅವ್ರಿಗೆ ಆಗುತ್ತೆ. ಕಾಳಿಮಾತಾ ಇಲ್ಲಿ ನಿಮ್ಮನ್ನು ಸದಾ ಜೊತೆಲಿದ್ದರೂ ಪ್ರೊಟೆಕ್ಷನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಧೈರ್ಯವಾಗಿರಿ, ಯಾವುದೇ ಹೆದರ್ಕೊಳ್ಳೋ ಅಂತಹ ಅವಶ್ಯಕತೆ ಇಲ್ಲ. ನಿಮ್ಗೇನಾದರೂ ಭಯ ಅಂತ ಅನಿಸಿದ್ರೆ ಇಲ್ಲಿ ಕಾಳಿಮಾತಾ ಹೇಳ್ತಾ ಇದ್ದಾರೆ, ಓಂ ಕ್ರೀಂ ಕಾಳಿಕಾಯ ನಮಃ, ಇದನ್ನು ಮಂತ್ರವನ್ನು ಜಪ ಮಾಡಲಿಕ್ಕೆ. ಸೊ ಯಾರ್ಯಾರೆಲ್ಲ ಕಾಳಿಮಾತೆ ಜೊತೆ ಕನೆಕ್ಟ್ ಆಗಬೇಕು ಅಂತ ಅಂದ್ಕೊಂಡಿದ್ದೀರಿ, ಇಲ್ಲಿ ತಾಯಿ ನಿಮ್ಮನ್ನು ಈ ಮಂತ್ರ ಹೇಳೋದ್ರ ಮೂಲಕ ನನ್ನ ಜೊತೆ ಕನೆಕ್ಟ್ ಆಗಿ ಅಂತ ಹೇಳಿ ಮೆಸೇಜನ್ನು ಕೊಡ್ತಾ ಇದ್ದಾರೆ. ಸೊ ನಿಮ್ಗೆ ಯಾವಾಗೆಲ್ಲ ಭಯ ಅನಿಸುತ್ತೆ, ನಿಮ್ಮ ಸುತ್ತಮುತ್ತ ಯಾವುದಾದ್ರೂ ಏನೋ ಕೆಟ್ಟದ್ದು ನಡೆಯುತ್ತೆ ಅಂತ ಅಥವಾ ಯಾರೋ ಇದ್ದಾರೆ ಈ ಥರ ಯಾರಿಗಾದ್ರೂ ಫೀಲಿಂಗ್ ಆಗ್ತಾಯಿದ್ರೆ ಓಂ ಕ್ರೀಂ ಕಾಳಿಕಾಯ ನಮಃ ಈ ಮಂತ್ರ ಜಪವನ್ನು ಮಾಡೋದಕ್ಕೆ ತಾಯಿ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಸರ್ಪಗಳ ರಾಜ ನಿನ್ನೆ ಕೂಡ ಬಂದಿದ್ದರು ಶೇಷನಾಗ, ಇವತ್ತು ಕೂಡ ಬಂದಿದ್ದಾರೆ. ಆ್ಯಕ್ಚುಲಾಗಿ ನಿನ್ನೆ ನಂಗೊಂದು ಮೆಸೇಜು ಚಾನಲಿಂಗ್ ಆಗಿತ್ತು. ಸೊ ನಾನು ಅದನ್ನು ಹೇಳೋದನ್ನು ಮರ್ತ್ಬಿಟ್ಟೆ, ಮೇ ಬಿ ಅದಕ್ಕೆ ಇವತ್ತು ಬಂದಿದ್ದಾರೆ ಅಂತ ಅನ್ಕೋತೀನಿ. ಸೊ ಯಾರ್ಯಾರೆಲ್ಲ ಕುಕ್ಕೆಗೆ ಹೋಗಬೇಕು ಅಂತ ಕೆಲವರು ಇಲ್ಲಿ ಅಂದ್ಕೊಂಡಿರಬಹುದು, ಸೊ ಮತ್ತು ಮಕ್ಕಳಾಗದೇ ಇರಬಹುದು, ಅಂಥವ್ರು ಯಾರಾದರೂ ಇದ್ದರೆ ಕುಕ್ಕೆಗೆ ಹೋಗಬೇಕು ಅಂತ ಇದ್ದರೆ ಖಂಡಿತ ಕುಕ್ಕೆಗೆ ಹೋಗಿ ಬಂದರೆ ನಿಮಗೆ ಒಳ್ಳೆಯ ಫಲಿತಾಂಶ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಇನ್ನು ಕೆಲವರು ಸಂಸಾರದಲ್ಲಿ ಏನು ನಿಮ್ಮ ಪಾರ್ಟ್ನರ್ ಜೊತೆ ಯಾರಿಗಾದ್ರೂ ಜಗಳ ಆಗ್ತಾಯಿದೆ, ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲ ಅಂತ ಅಂದ್ಕೊಂಡಿದ್ರೆ ಖಂಡಿತ ಧರ್ಮಸ್ಥಳಕ್ಕೆ ಹೋಗಿ ಕುಕ್ಕೆಗೆ ಹೋಗಿ ಬರಬೇಕು ಅಂತ ಹೇಳಿ ಇಲ್ಲಿ ಮೆಸೇಜು ಚಾನಲಿಂಗ್ ಆಗ್ತಾಯಿದೆ. ಯಾರ್ಯಾರೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ ಆದಷ್ಟು ಬೇಗ ಹೋಗಿ ಬನ್ನಿ, ಅಲ್ಲಿ ನಿಮಗೆ ದೇವರ ಅನುಗ್ರಹ ಸಿಗಬಹುದು. ಇದಾದಮೇಲೆ ನಿಮ್ಮ ಜೀವನ ಬದಲಾವಣೆಯತ್ತ ಹೋಗುತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ಕೊನೆಯದಾಗಿ ಮಹಾಲಕ್ಷ್ಮಿ. ಸೊ ನಿಮ್ಮ ಜೀವನದಲ್ಲಿ ಅಬಂಡೆನ್ಸ್ ಬರ್ತಾ ಇದೆ. ಕೆಲವರು ಹಣಕ್ಕೆ ಸಂಬಂಧಪಟ್ಟಂಗೆ ನಮಗೆ ಸಮಸ್ಯೆ ಇದೆ ಅಂತ ಹೇಳಿ ಕೇಳಿದರು. ಅಲ್ಲಿ ಅವ್ರಿಗೆ ಯಾರು ಆ ಥರ ಎಲ್ಲ ನಿಮ್ಮ ಜೀವನದಲ್ಲಿ ತುಂಬ ಸಫರ್ ಮಾಡ್ತಾ ಇದ್ದೀರಾ, ನಿಮಗೆ ಯಾವುದಾದ್ರೂ ಒಂದು ಸೋರ್ಸ್ ಆಫ್ ಇನ್ಕಮ್ಮು ಸ್ಟಾರ್ಟ್ ಆಗೋ ಚಾನ್ಸಸ್ ಇದೆ. ನೀವು ಯಾವುದಾದ್ರೂ ಒಂದು ಬಿಸ್ನೆಸ್ಸನ್ನಾಗಲಿ ಅಥವಾ ಯಾವುದೋ ಒಂದು ಜಾಬನ್ನಾಗಲಿ ತೆಗೆದುಕೊಳ್ಳೋಕ್ಕೆ ಇಲ್ಲಿ ನಿಮ್ಮ ಮುಂದೆ ಬರೋ ಚಾನ್ಸಸ್ಸು ಇದೆ. ಸೊ ಆ ರೀತಿ ಬಂದರೆ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ, ನಿಮ್ಮ ಪ್ರಯತ್ನ ಕೂಡ ಇರಬೇಕು. ಯಾವುದಾದ್ರೂ ಜಾಬ್ಗೆ ಅಪ್ಲಿಕೇಶನ್ ಹಾಕೋದಕ್ಕಾಗಲಿ ಅಥವಾ ಯಾವುದಾದ್ರೂ ನಿಮ್ಮ ಇಂಟ್ಯೂಷನಲ್ಲಿ ನಾನು ಈ ಬಿಸ್ನೆಸ್ ಮಾಡಬೇಕು ಅನ್ನೋವಂತಹ ಇಂಟ್ಯೂಷನ್ ಬರ್ತಾಯಿದ್ರೆ ಅದಕ್ಕೆ ಕಾರ್ಯಪ್ರವೃತ್ತರಾಗಿ ನಾವು ಪ್ರಯತ್ನ ಮಾಡದೆ ಯಾವುದೂ ಕೂಡ ಸಾಧ್ಯ ಇಲ್ಲ. ಆ ಥರ ಮಾಡಿದ್ರೆ ನೀವು ನಿಮ್ಮ ಸೋಷಿಯಲ್ ಸ್ಟೇಟಸ್ಸು ಇಂಪ್ರೂವ್ ಆಗುತ್ತೆ. ಸುಮ್ಮನೆ ಕೂತ್ಕೊಂಡು ಎಲ್ಲ ದೇವರೇ ಕೊಡ್ತಾರೆ ಅಂತ ಕೂತ್ಕೊಂಡ್ರೆ ಖಂಡಿತ ಸಾಧ್ಯ ಇಲ್ಲ.
3 ಡೈಮೆನ್ಷನಲ್ಲಿ ನಮ್ಮ ಪ್ರಯತ್ನ ಕೂಡ ಅವಶ್ಯಕತೆ ಇದೆ. ಸೊ ನೀವು ಆ ರೀತಿ ಪ್ರಯತ್ನ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನಿಮ್ಮ ವೆಲ್ತ್ ಮತ್ತು ಲಕ್ಸುರಿಯಸ್ನೆಸ್ಸು ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಿ ಇಲ್ಲಿ ತಾಯಿ ಹೇಳ್ತಿದ್ದಾರೆ. ಹಾಗೆ ಯಾವುದಾದ್ರೂ ಕೆಲಸಕ್ಕೆ ಎದುರು ನೋಡ್ತಾ ಇದ್ದರೆ ಅಥವಾ ಪ್ರಮೋಷನ್ ಆಗಿಲ್ಲ ಅಷ್ಟು ದಿವಸದಿಂದ ಅಂತ ನೀವು ಕಾಯ್ತಾ ಇದ್ದರೆ ಈಗ ಪ್ರಮೋಷನ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಯಾರಾದರೂ ನಿಮ್ಮ ಪಾರ್ಟ್ನರ್ಗೋಸ್ಕರ ಕಾಯ್ತಾ ಇದ್ದರೆ, ಮದುವೆ ಆಗ್ತಾ ಇಲ್ಲ ಅಂತ ಇದ್ದರೆ ಇನ್ನು ಮುಂದೆ ಇದು ಈ ಕಾರ್ಯ ಪ್ರೋಸೆಸ್ ಆಗೋ ಚಾನ್ಸಸ್ ಇದೆ. ಸೊ ಒಳ್ಳೆ ಪಾರ್ಟ್ನರು ನಿಮಗೆ ಸಿಗುವಂತಹ ಅವಕಾಶ ಇದೆ. ಕೆಲವರಿಗೆ ಮದುವೆ ಆಗುವಂತಹ ಯೋಗ ಇದೆ ಅಂತ ಇಲ್ಲಿ ಹೇಳಿ ತಾಯಿ ಹೇಳ್ತಾ ಇದ್ದಾರೆ. ಯಾರು ಮದುವೆ ಆಗಿ ನಿಮ್ಮ ಸಂಬಂಧದಲ್ಲಿ ಸ್ವಲ್ಪ ವೈಮನಸ್ಸಿದೆ, ನಿಮ್ಮ ಪಾರ್ಟ್ನರ್ ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂತನೋ ಈ ಥರ ಏನೋ ಅವ್ರು ನಿಮ್ಮನ್ನು ಬಿಟ್ಟು ಹೋಗ್ತಿದ್ದಾರೆ ಅನ್ನೋ ಫೀಲಿಂಗ್ ಇದ್ದರೆ ನಿಮಗೆ ಅದು ಸರಿ ಹೋಗ್ತಾ ಇದೆ. ನಿಮ್ಮ ಪಾರ್ಟ್ನರ್ ಜೊತೆಗೆ ನಿಮ್ಮ ಸಂಬಂಧ ಚೆನ್ನಾಗಿ ಆಗ್ತಾ ಇದೆ. ನಿಮ್ಮ ಎನರ್ಜಿ ಇಲ್ಲಿ ಬ್ಯಾಲೆನ್ಸ್ ಆಗ್ತಾ ಇದೆ. ಹೈ ಪ್ರೀಸ್ಟೆಸ್ ಎನರ್ಜಿ ಬರ್ತಾ ಇದೆ, ಲೀಡರ್ಶಿಪ್ ಕ್ವಾಲಿಟಿ ಬರ್ತಾ ಇದೆ. ಸೊ ಹಾಗಾಗಿ ಯಾವುದಾದ್ರೂ ನಿಮಗೆ ಪ್ರಾಜೆಕ್ಟ್ ಬರುವಂತಹ ಚಾನ್ಸಸ್ ಕೂಡ ಇದೆ. ಮೊದಲೇ ಹೇಳ್ದಂಗೆ ಇಲ್ಲಿ ಈ ಲಕ್ಷ್ಮೀ ತಾಯಿ ಕೂಡ ಅದನ್ನೇ ಹೇಳಿದರು. ಪ್ರಾಜೆಕ್ಟ್ ಬಂದಾಗ ಅದನ್ನು ತುಂಬ ಶ್ರದ್ಧೆಯಿಂದ ಮಾಡಿ, ಇದರಿಂದ ನಿಮಗೆ ನೇಮ್, ಫೇಮ್, ಸಕ್ಸಸ್ ಎಲ್ಲ ಸಿಗತ್ತೆ. ಸೊ ನೀವು ಹುಣ್ಣಿಮೆನಲ್ಲಿ ಯಾವುದಾದ್ರೂ ಹೀಲಿಂಗು ಸಂಬಂಧಪಟ್ಟಂಗೆ ಏನಾದರೂ ರಿಚುವಲ್ ಮಾಡಿದರೆ ಅದಿಲ್ಲಿ ವರ್ಕ್ ಆಗ್ತಾ ಇದೆ, ನೀವು ಹೀಲ್ ಆಗ್ತಾ ಇದ್ದೀರಾ. ಸೊ ಇದೇ ಥರ ಹುಣ್ಣಿಮೆನಲ್ಲಿ ಚಂದ್ರದೇವತೆ ಅವ್ರ ಜೊತೆ ಕನೆಕ್ಟ್ ಆಗೋದನ್ನು ಮರಿಬೇಡಿ. ಮತ್ತು ನಿಮ್ಮಲ್ಲಿ ಸ್ವಲ್ಪ ಕೆಲವರು ಎಂಪರರ್ ಇದರಲ್ಲಿದ್ದೀರಾ ಅಂದರೆ ನಿಮಗೆ ತುಂಬ ಜೀವನ ತುಂಬ ನೋವನ್ನು ಕೊಟ್ಟು ಮತ್ತು ಕೆಲವೊಂದು ಪಾಠಗಳನ್ನು ಕಲಿಸಿದೆ. ಹಾಗಾಗಿ ನೀವೇನಾಗ್ತಾ ಇದ್ದೀರಾ, ನಿಮ್ಮ ಸುತ್ತಮುತ್ತ ಇರೋರ ಬಗ್ಗೆ ಸ್ವಲ್ಪ ರೂಡಾಗಿ ಬಿಹೇವ್ ಮಾಡ್ತಾ ಇದ್ದೀರಾ. ಸೊ ಅದನ್ನು ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಒಂದು ಎನರ್ಜಿ ಬರ್ತಾ ಇದೆ. ಮತ್ತು 6 ಕಾರ್ಡು ಶುಕ್ರಗ್ರಹಕ್ಕೆ ಸಂಬಂಧಪಟ್ಟಿದ್ದು. ಇಲ್ಲಿ ನಿಮಗೆ ಯಾವುದಾದ್ರೂ ಒಂದು ನೀವು ಮಾಡೋಂತಹ ಕೆಲಸದ ಕಡೆಯಲ್ಲಿ ಜಾಗದಲ್ಲಿ ನಿಮಗೊಂದು ಜವಾಬ್ದಾರಿಯನ್ನು ಕೊಡ್ತಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ಹಣ ಮತ್ತು ಒಳ್ಳೆಯ ಹೆಸರು ಕೂಡ ಬರ್ತಾ ಇದೆ. ಅದನ್ನು ಅಕ್ಸೆಪ್ಟ್ ಮಾಡಿ. ಇಲ್ಲಿ 7, ಇದು ಕೇತು ದೇವರ ಕಾರ್ಡು. ಇಲ್ಲಿ ತುಂಬ ಕಷ್ಟಪಟ್ಟು ನೀವು ಕೆಲಸ ಮಾಡ್ತಾ ಇದ್ದೀರಾ. ಅದು ನಿಮಗೆ ನೀವೇನು ಮಾಡ್ತಾ ಇದ್ದೀರಾ ಇದರಲ್ಲಿ ನಮಗೆ ರಿಸಲ್ಟ್ ಸಿಗ್ತಾ ಇಲ್ಲ, ಎಷ್ಟು ಮಾಡಿದ್ರೂ ಅನ್ನೋಂತಹ ಬೇಜಾರಲ್ಲಿದ್ದರೆ ಇಲ್ಲಿ ನಿಮಗೆ ಏನಾಗ್ತಾ ಇದೆ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅದನ್ನು ನಿಲ್ಲಿಸಬೇಡಿ, ಮಾಡ್ತಾ ಹೋಗಿ. ನೋಡಿ, ಆಗಲೇ ಇದರಲ್ಲೆಲ್ಲ ಈ ವ್ಯಾಂಡ್ಸಲ್ಲಿ ಚಿಗುರು ಹೊಡೆದಿದೆ. ಹಾಗಾಗಿ ನಿಮಗೆ ಗೊತ್ತಿಲ್ಲದೆ ಇರಬಹುದು, ನಿಮ್ಮ ಕಣ್ಮುಂದೆ ಕಾಣದೇ ಇರಬಹುದು, ಆದರೆ ಇದು 5Dನಲ್ಲಿ ನಿಮ್ಗಾಗಲೇ ಸಕ್ಸಸ್ ಸಿಕ್ಕಾಗಿದೆ. ಸೊ 3Dನಲ್ಲಿ ಅದು ಬರೋದಕ್ಕೆ ಸ್ವಲ್ಪ ಸಮಯ ಆಗಬಹುದು. ಹಾಗಾಗಿ ನೆಗ್ಲೆಕ್ಟ್ ಮಾಡಬೇಡಿ. ನೀವೇನು ಅಂದ್ಕೊಂಡು ಮಾಡ್ತಾ ಇದ್ದೀರಾ ಅದರಲ್ಲಿ ನಿಮಗೆ ಜಯ ಸಿಕ್ಕೇ ಸಿಗುತ್ತೆ. ಸೊ 9 ಸೊ ನೈನ್ ಆಫ್ ಪೆಂಟಕಲ್ಸು ನಿಮಗೆ ಏನು ಮಾಡುವಂತಹ ಕೆಲಸದಲ್ಲಿ ಈ ವಾರ ಹಣದ ಹರಿವು ಹೆಚ್ಚಾಗಲಿದೆ. ನೀವು ಅಬಂಡೆಂಟ್ ಫೀಲ್ ಮಾಡ್ತೀರಾ. ಮತ್ತು ಇಲ್ಲಿ ಯಾರಾದರೂ ಗಿಣಿ ರಾಜಶ್ಯಾಮಲ ಮಾತೆ ಅಥವಾ ಲಲಿತಾದೇವಿ ಅವರನ್ನು ಪೂಜಿಸ್ತಾ ಇದ್ದರೆ ಆ ತಾಯಿ ನಿಮ್ಮ ಜೊತೆ ಇದ್ದಾರೆ. ನಿಮ್ಮ ಜೀವನ ಅಬಂಡೆಂಟ್, ಬರೀ ಹಣಕಾಸು ಅಂತಲ್ಲ, ನಿಮ್ಮ ಆರೋಗ್ಯದಲ್ಲಾಗಿರಬಹುದು, ಮತ್ತು ನಿಮ್ಮ ಪ್ರೀತಿಯಲ್ಲಾಗಿರ್ಬೋದು, ಅಥವಾ ನಿಮ್ಮ ಕೆಲಸದಲ್ಲಾಗಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಬ್ಯಾಲೆನ್ಸ್ ಬರ್ತಾ ಇದೆ. ಮತ್ತು ನಿಮಗೆ ಅಬಂಡೆಂಟಾಗಿ ಫೀಲ್ ಮಾಡ್ತೀರಾ. ಎಷ್ಟೇ ಇದ್ದರೂ ಕೂಡ ಕೆಲವ್ರಿಗೆ ಏನೋ ಆ ಒಂದು ಸಮಾಧಾನ ಅನ್ನೋದಿರಲ್ಲ, ಇನ್ನೂ ಬೇಕು ಅಂತನೋ ಅಥವಾ ಇನ್ನೂ ಏನೋ ಕೊರತೆ ಇದೆ ಅನ್ನೋ ಅಂತಹ ಫೀಲಿಂಗ್ ತುಂಬ ಜನರಲ್ಲಿರತ್ತೆ. ಎಲ್ಲ ಇದ್ದರೂ ಕೂಡ ಆ ಒಂದು ಎನರ್ಜಿಯಿಂದ ನೀವು ಹೊರಗಡೆ ಬರ್ತಾ ಇದ್ದೀರಾ. ಸೊ ಈ ವಾರ ನೀವು ಯೆಲ್ಲೋ ಕಲರ್ ಬಟ್ಟೆ ಇದ್ರೆ ಹೆಚ್ಚು ಗುರುವಾರ ಯೆಲ್ಲೋ ಕಲರ್ ಬಟ್ಟೆ ಹಾಕಲಿಕ್ಕೆ ಇಲ್ಲಿ ಹೇಳ್ತಾ ಇದ್ದಾರೆ. ಗುರುರಾಯರ ಆರಾಧನೆಯನ್ನು ಮಾಡಿ. ಇದು ನಂಬರ್ 9 ಆಂಜನೇಯ ಸ್ವಾಮಿ ಮತ್ತು ಮಂಗಳಕಾರಕ. ಆದರೆ ಗೊತ್ತಿಲ್ಲ ನನಗೆ ಇಲ್ಲಿ ಯಾಕೆ ಗುರು ರಾಘವೇಂದ್ರ ಸ್ವಾಮಿ ಹೆಸರು ಬಂತು ಅಂತ. ಯಾರಾದರೂ ಇಲ್ಲಿ ರಾಘವೇಂದ್ರ ಸ್ವಾಮಿ ಆರಾಧಕರಿದ್ದರೆ ಗುರುವಾರ ಹಳದಿ ಬಣ್ಣದ ಬಟ್ಟೆ ಹಾಕಿ ಅವ್ರ ಮುಂದೆ ಅಕ್ಷತೆನ ಇಟ್ಟು ಪೂಜೆ ಮಾಡಿ, ಆ ಅಕ್ಷತೆಯನ್ನು ನೀವು ಎಲ್ಲಿ ದುಡ್ಡು ಇಡ್ತೀರಾ ಮತ್ತು ನಿಮ್ಮ ಪ್ಯಾಕೆಟಲ್ಲಿ ಹಾಕ್ಕೊಂಡು ಹೋಗಲಿಕ್ಕೆ ಇಲ್ಲಿ ಸೂಚನೆ ಬರ್ತಾ ಇದೆ. ಸೊ ಇದರಿಂದ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ. ನಿಮ್ಮ ಜೀವನದಲ್ಲಿ ನೀವೇನಾಗಬೇಕು ಅಂತ ಅಂದ್ಕೊಂಡಿದ್ದೀರ ಅದಕ್ಕೆ ಸಹಾಯ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಈ ವಾರ ನೀವು ಅಬಂಡೆಂಟ್ ಫೀಲ್ ಮಾಡ್ತಾ ಇದ್ದೀರಾ. ಏಸ್ ಆಫ್ ಕಪ್ಸ್, ಯೂನಿವರ್ಸಿಂದ ನಿಮಗೆ ಯಾವುದೋ ಒಂದು ಅಷ್ಟು ದಿವಸದಿಂದ ನೀವು ಮಾಡಿರೋಂತಹ ಕೆಲಸಕ್ಕೆ ಒಳ್ಳೆ ರಿಸಲ್ಟ್ ಬಂದಿರಲಿಲ್ಲ. ಸೊ ಈ ಯೂನಿವರ್ಸೇ ನಿಮಗೆ ಆ ಒಂದು ಜಯವನ್ನು ಈ ವಾರದಲ್ಲಿ ತಂದು ಕೊಡಲಿದ್ದಾರೆ. ಸೊ ತುಂಬ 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 ಒಳ್ಳೆ ಮೆಸೇಜಸ್ ಈ ವಾರ ಬಂದಿದೆ. ಇದನ್ನು ಕ್ಲೇಮ್ ಮಾಡೋದಕ್ಕೆ ಖಂಡಿತ ಮರಿಬೇಡಿ. ನಿಮ್ಮ ಇಷ್ಟ ದೇವರನ್ನು ಯಾರಿದ್ದಾರೆ ಅವ್ರನ್ನ ಕಾಮೆಂಟಲ್ಲಿ ಜೈ ಅಂತ ಹೇಳಿ ಅವರ ಹೆಸರನ್ನು ಸೇರಿಸಿ ಈಗ ಅಲ್ಲಿ ಕಾಮೆಂಟನ್ನು ಮಾಡೋದಕ್ಕೆ ಮರಿಬೇಡಿ. ಸೊ ನನಗೆ ಕಾಳಿಮಾತ ತುಂಬ ಫೇವರ್ ಗಾಡೆಸ್ಸು. ಸೊ ನಾನು ಓಂ ಕ್ರೀಂ ಕಾಳಿಕಾಯ ನಮಃ ಅಂತನೋ ಅಥವಾ ಜೈ ಕಾಳಿ ಮಾತಾ ಅಂತನೋ, ಮಾತೆ ಮಹಾಲಕ್ಷ್ಮಿ ಇಷ್ಟ ಇರೋರು ಜೈ ಲಕ್ಷ್ಮೀ ಮಾತಾ ಅಂತನೋ ಈ ಥರ ಕಾಮೆಂಟ್ ಮಾಡಿ ನಿಮ್ಮ ಇಷ್ಟ ದೇವರ ಜೊತೆ ಕನೆಕ್ಟಾಗಿ ಮತ್ತು ಇಲ್ಲಿ ಬಂದಿರೋಂತಹ ಎಲ್ಲ ಬ್ಲೆಸ್ಸಿಂಗ್ಸನ್ನು ನೀವು ನಿಮ್ಮ ಜೀವನದಲ್ಲಿ ಕ್ಲೇಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೋ ತನಕ ನನ್ನ ಈ ಯೂನಿವರ್ಸಿಂದ ಬಂದಂತಹ ಮೆಸೇಜನ್ನು ಕೇಳಿದ್ದಕ್ಕಾಗಿ ಎಲ್ರಿಗೂ ಧನ್ಯವಾದಗಳು. Thank you, thank you, thank you.